ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಬರೀ ಅರ್ಧ ಗ್ರಾಮ್ನಿಂದ 6 ಗ್ರಾಮ್ ಒಳಗಡೆ ಇರುವಂಥ ಸುಂದರವಾಗಿರುವಂಥ ಮುತ್ತಿನ ಸರಗಳನ್ನು ನೋಡೋಣ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ದಾವೆ. ಬನ್ನಿ ಹಾಗಾದರೆ ಒಂದೊಂದಾಗಿ ಸರಗಳನ್ನು ನೋಡ್ತಾ ಹೋಗೋಣ. ಇದನ್ನು ನೋಡ್ಬೋದು, 62 ಮಿಲಿ ಇದೆ ವೇಟ್ ಬಂದುಬಿಟ್ಟು. ಗ್ರೀನ್ ಮುತ್ತುಗಳಿಂದ ಈ ಸರನ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮಧ್ಯದಲ್ಲಿ ಗೋಲ್ಡ್ ಮುತ್ತುಗಳನ್ನು ಹಾಕಿಬಿಟ್ಟು ತುಂಬ ಬ್ಯೂಟಿಫುಲ್ ಆಗಿರುವಂಥ ಡಾಲರ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದನ್ನು ಕೂಡ ನೋಡ್ಬೋದು. ಇದು ಕೂಡ ಗ್ರೀನ್ ಮುತ್ತುಗಳನ್ನು ಯೂಸ್ ಮಾಡಿಬಿಟ್ಟು ಸರವನ್ನು ಮಾಡಿದ್ದಾರೆ. ಇದು 88 ಮಿಲಿ ಇದೆ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ನೋಡಿ. ನೆಕ್ಸ್ಟ್ ಒನ್ ನೋಡೋದಾದರೆ ಇಲ್ಲಿ ನೋಡ್ಬೋದು, ತುಂಬ ಕಲರ್ಸ್ ಇರುವಂಥ ಮುತ್ತಿನ ಹಾರಗಳಿದ್ದಾವೆ. ಮೆರೂನು, ಗ್ರೀನು ಮತ್ತು ಬ್ಲ್ಯಾಕು ಇದ್ದಾವೆ. ಮಧ್ಯದಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಮುತ್ತಿನ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಇದರ ವೇಟ್ ಬಂದುಬಿಟ್ಟು 1 ಗ್ರಾಮ್ ಮೇಲೆ 25 ಮಿಲಿ ಇದೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದನ್ನು ನೋಡ್ಬೋದು, ಶಾರ್ಟ್ ನೆಕ್ಲೆಸ್ಸು, ವೇಟ್ಲೆಸ್ಸು. ಇದ್ರ ವೇಟು 2 ಗ್ರಾಮ್ ಮೇಲೆ 26 ಮಿಲಿ ಇದೆ. ಈ ಜ್ಯುವೆಲರ್ಸ್ ಬಂದುಬಿಟ್ಟು ಮೈಸೂರಲ್ಲಿರೋದು, MB jewellers ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಒನ್ ನೋಡೋದಾದರೆ ಇದ್ರ ವೇಟು 3 ಗ್ರಾಮ್ ಮೇಲೆ 810 ಮಿಲಿ ಇದೆ. ಇದು ನಾಲ್ಕೆಳೆ ಗ್ರೀನ್ ಶಾರ್ಟ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಈ ಜ್ಯುವೆಲರ್ಸ್ ಬಂದುಬಿಟ್ಟು MB jewellers, Vivekananda circle, Mysuru. Next one ನೋಡೋದಾತಂದರೆ ಇದ್ರ ವೇಟ್ ಬಂದುಬಿಟ್ಟು 3 ಗ್ರಾಮ್ ಮೇಲೆ 7 ಮಿಲಿ ಇದೆ. ಏನು ಇದು ಡಾಲರ್ ನೋಡ್ಬೋದು ನೀವು, ಏನಿಲ್ಲ ಅಂದರೂ ಒಂದು 5 ಗ್ರಾಮ್ ಥರ ಕಾಣಿಸ್ತಾ ಇದೆ. ಮೆರೂನ್ ಕಲರು ಮುತ್ತುಗಳಿಂದ ಈ ಸರವನ್ನು ಮಾಡಿದ್ದಾರೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಈ ಸರದ ವೇಟ್ ಬಂದುಬಿಟ್ಟು 3 ಗ್ರಾಮ್ ಮೇಲೆ 25 ಮಿಲಿ ಇದೆ. ಇಲ್ಲಿ ವೈಟ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ತುಂಬ ಡಾಲರು ಕೂಡ ತುಂಬ ಚೆನ್ನಾಗಿದೆ. ಇದು ಶಾಪ್ ಬಂದುಬಿಟ್ಟು MB jewellers, Vivekananda circle, ಮೈಸೂರಲ್ಲಿರೋದು. ಈ ಡಿಸೈನ್ಗೋಸ್ಕರ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಅದಕ್ಕೆ ಫೋನ್ ಮಾಡಿದರೆ ಶಾಪ್ ಇಲ್ಲೇ ಇದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ಕೂಡ MB ಜ್ಯುವೆಲರ್ಸಲ್ಲೇ ಸಿಗುತ್ತೆ. ನಿಮಗೆ ದೂರ ಅನಿಸಿದರೆ ಮೈಸೂರು ಅಕ್ಕಪಕ್ಕ ಜ್ಯುವೆಲರ್ಸ್ ಅಂಗಡಿಗೆ ಹೋಗ್ಬಿಟ್ಟು ಈ ಡಿಸೈನ್ಸ್ಗಳನ್ನ ತೋರಿಸ್ಬಿಟ್ಟು ಇದೇ ವೇಟಲ್ಲಿ ನೀವು ಜ್ಯುವೆಲರ್ಸ್ನ ಮಾಡಿಸ್ಕೋಬೋದು. ಇದ್ರ ವೇಟು 900 ಮಿಲಿ ಇದೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದ್ರ ವೇಟು 4 ಗ್ರಾಮ್ ಮೇಲೆ 3 ಮಿಲಿ ಇದೆ ನೋಡ್ಬೋದು. ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಬ್ಯಾಕ್ ನೆಕ್ಲೆಸ್ಸು ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ. ಇದು ಕೂಡ MB jewellers ಮೈಸೂರಲ್ಲೇ ಇರೋದು. ಇಷ್ಟ ಆಗ್ತಾ ಇದ್ದರೆ ಸ್ಕ್ರೀನ್ಶಾಟ್ ಹೊಡೆದು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ನು ಇದ್ರ ವೇಟು ಕೂಡ ಹೇಳ್ತೀನಿ ನೋಡಿ. 3 ಗ್ರಾಮ್ ಮೇಲೆ 400 ಮಿಲಿ ಇದೆ. ತುಂಬ ಬ್ಯೂಟಿಫುಲ್ ಆಗಿ ಕೂಡ ಕಾಣಿಸ್ತಾ ಇದೆ. ಕಲರ್ ಕೂಡ ನೋಡ್ಬೋದು, ಲೈಟ್ ಕನಕಾಂಬ್ರ ಕಲರ್ ಕೊಟ್ಟಿದ್ದಾರೆ. 3 ಲೇಯರ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಡಾಲರ್ ಕೊಟ್ಟಿದ್ದಾರೆ. ಕೆಳಗಡೆ 3 ವೈಟ್ ಮಣಿಗಳನ್ನು ಕೊಟ್ಟಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ತುಂಬ ಗ್ರ್ಯಾಂಡಾಗಿ ಇದೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದನ್ನು ನೋಡ್ಬೋದು, ತುಂಬ ಗ್ರ್ಯಾಂಡ್ ಆಗಿದೆ ಅಲ್ವಾ. ಇದ್ರ ವೇಟ್ ಬಂದುಬಿಟ್ಟು 6 ಗ್ರಾಮ್ ಮೇಲೆ 2 ಮಿಲಿ ಇದೆ ನೋಡಿ.
ಕೆಳಗಡೆ ಲೈಟ್ ಪಿಂಕ್ ಕಲರು ಮುತ್ತುಗಳನ್ನು ಕೊಟ್ಟಿದ್ದಾರೆ, ಮೇಲೆ ವೈಟ್ ಮಣಿಗಳನ್ನು ಕೊಟ್ಟಿದ್ದಾರೆ. ಸೈಡಲ್ಲೊಂದು ಬ್ಯೂಟಿಫುಲ್ ಆಗಿರೋ ಡಾಲರ್ ಇದೆ ನೋಡಿ, ತುಂಬ ಇಷ್ಟ ಆಯಿತು ನನಗೂ ಕೂಡ, ತುಂಬ ಗ್ರ್ಯಾಂಡ್ ಆಗಿದೆ. ನೆಕ್ಸ್ಟ್ ಒನ್ನು ಹೇಳೋದಾದರೆ ಇದನ್ನು ನೋಡ್ಬೋದು. ಇದರ ವೇಟ್ ಬಂದುಬಿಟ್ಟು 3 ಗ್ರಾಮ್ ಮೇಲೆ 75 ಮಿಲಿ ಇದೆ. ಇದು ಕೂಡ MB jewellers designs. ನಿಮ್ಗೇನಾದರೂ ಮೈಸೂರು ದೂರ ಆಯ್ತಂದರೆ ಅಕ್ಕಪಕ್ಕ ಜ್ಯುವೆಲರ್ಸ್ಗೆ ಹೋಗ್ಬಿಟ್ಟು ಈ ಡಿಸೈನ್ನ ತೋರಿಸಿದ್ರೆ ಅದೇ ವೇಟಲ್ಲಿ ನಿಮಗೆ ನೆಕ್ಲೆಸ್ ಮಾಡಿ ಕೊಡ್ತಾರೆ. ನೆಕ್ಸ್ಟ್ ಒನ್ನು ಇದ್ರ ವೇಟು 2 ಗ್ರಾಮ್ ಮೇಲೆ 5 ಮಿಲಿ ಇದೆ. ಇವಾಗ ಚಿನ್ನದ ರೇಟು ಜಾಸ್ತಿ ಇರೋದ್ರಿಂದ ನಾವು ಕಡಿಮೆ ಬೆಲೆಯಲ್ಲೇ ನಾವು ಆರಾಮಾಗಿ ಈ ಥರ ಗ್ರ್ಯಾಂಡ್ ಆಗಿರುವಂಥ ನೆಕ್ಲೆಸ್ ಕೂಡ ಮಾಡಿಸ್ಕೋಬೋದು, ವೇಟ್ಲೆಸ್ಸು. ಇದು ಕೂಡ MB jewellers. ಮೇಲೆ ನಂಬರ್ ಕೊಟ್ಟಿದ್ದಾರೆ ನೋಡಿ, ಅದಕ್ಕೆ ವಾಟ್ಸಪ್ ಮಾಡಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಅವಾಗ ಇದರ ಪ್ರೈಸ್ ಕೂಡ ಹೇಳ್ತಾರೆ ನೋಡಿ. ನೆಕ್ಸ್ಟ್ ಒನ್ ನೋಡೋದಾಯ್ತಂದರೆ ಇದನ್ನು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ನೆಕ್ಲೆಸ್ಸು. ಇದು ವೇಟ್ ಬಂದುಬಿಟ್ಟು 1 ಗ್ರಾಮ್ ಮೇಲೆ 980 ಮಿಲಿ ಇದೆ. ತುಂಬ ಚೆನ್ನಾಗಿದೆ ನೋಡ್ಬೋದು, ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ ನೋಡ್ಬೋದು. ಇದು ಮಾಂಗಲ್ಯ ಚೈನ್ ಜೊತೆ ತುಂಬ ಚೆನ್ನಾಗಿರುತ್ತೆ. ಮೆರೂನ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ 5 ಲಕ್ಷ್ಮಿ ಡಾಲರನ್ನು ಚಿಕ್ಕದಾಗಿ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒನ್ ನೋಡೋದು ವ್ಯಾಕ್ಸ್ ಮಾಲ. ಇದು ತುಂಬ ಬ್ಯೂಟಿಫುಲ್ ಆಗಿದೆ. ಇದರ ವೇಟ್ ಬಂದುಬಿಟ್ಟು 4 ಗ್ರಾಮ್ ಮೇಲೆ 650 ಮಿಲಿ ಇದೆ. ಈ ಶಾಪ್ ಬಂದುಬಿಟ್ಟು ಮಧುರಿಮಾ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ನೀವು ಕರೆ ಮಾಡ್ಬೋದು, ಇಲ್ಲಂತಂದರೆ ವಾಟ್ಸಪ್ ಕೂಡ ಮಾಡಿ ಇದ್ರ ಪ್ರೈಸ್ ಇವತ್ತಿಂದ ಎಷ್ಟಿದೆ ಅಂತ ಕೂಡ ಕೇಳ್ಕೊಬೋದು ನೀವು. ಇಲ್ಲಂತಂದರೆ ಪಕ್ಕದಲ್ಲಿರುವಂಥ ಶಾಪ್ಗೆ ಹೋಗ್ಬಿಟ್ಟು ನಮಗೆ ಇದೇ ತೂಕದಲ್ಲಿ ನಮಗೆ ಇದು ನೆಕ್ಲೆಸ್ ಮಾಡಿಕೊಡಿ ಅಂದರೆ ಮಾಡಿ ಕೊಡ್ತಾರೆ ನೋಡಿ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದನ್ನು ಕೂಡ ನೋಡ್ಬೋದು, ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ ಹೇಳ್ಬಿಟ್ಟು ಗ್ರೀನು ಮತ್ತು ಕಲರ್ ಮಣಿಗಳನ್ನು ಕೊಟ್ಟಿದ್ದಾರೆ. ಕೆಳಗಡೆ ಫುಲ್ಲು ಗೋಲ್ಡ್ ಮಣಿಗಳನ್ನು ಕೊಟ್ಟಿದ್ದಾರೆ ನೋಡಿ. ಇದು ವ್ಯಾಕ್ಸ್ ಮಾಲ ತುಂಬ ಚೆನ್ನಾಗಿದೆ. ಇದರ ವೇಟ್ ಬಂದುಬಿಟ್ಟು 6 ಗ್ರಾಮ್ ಮೇಲೆ 880 ಮಿಲಿ ಇದೆ. ಇದನ್ನು ಹಾಕಿದರೆ ಸಾಕು, ಕೊಳ್ಳು ತುಂಬ ಹೋಗ್ಬಿಡುತ್ತೆ ನೋಡಿ. ಇದು 6 ಲೇಯರ್ ಮುತ್ತಿನ ಹಾರ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನನಗಂತೂ ತುಂಬ ಇಷ್ಟ ಆಯಿತು ನೋಡಿ. ಇಲ್ಲಿ ನಿಮಗೆ ಯಾವ ಥರ ಕಲರ್ ಬೇಕೋ ನೋಡಿ ಆ ಥರ ನಿಮಗೆ ಮಣಿಗಳನ್ನು ಮಾಡಿ ಕೊಡಲಾಗುವುದು. ನೆಕ್ಸ್ಟ್ ಒನ್ ನೋಡೋದಾದರೆ ಇದನ್ನು ನೋಡ್ಬೋದು. ಇದು ಅಂತೂ ತುಂಬ ಗ್ರ್ಯಾಂಡ್ ಆಗಿದೆ ನೋಡಿ. ಡಾಲರ್ ಅಂತೂ ಸೇಮ್ ಟು ಸೇಮ್ ಲಕ್ಷ್ಮಿ ಎದ್ದು ಬರ್ತಾಳೇನೋ ಅನ್ನೋ ಥರ ಲಕ್ಷ್ಮಿನ ಕೂಡಿಸಿದ್ದಾರೆ. ಇದರ ವೇಟು 6 ಗ್ರಾಮ್ ಮೇಲೆ 260 ಮಿಲಿ ಇದೆ ನೋಡಿ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ. ಮೆರೂನ್ ಕಲರು ಮಣಿಗಳನ್ನು ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಸ್ಟೋನುಗಳನ್ನು ಕೂಡ ಮೆರೂನಲ್ಲೇ ಕೊಟ್ಟಿದ್ದಾರೆ ನೋಡಿ. ಕೆಳಗಡೆ ಚಿಕ್ಕದಾಗಿರುವಂಥ ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ವಾಕ್ಸ್ ಮಾಲ ವೇಟ್ ಬಂದುಬಿಟ್ಟು 1 ಗ್ರಾಮ್ ಮೇಲೆ 10 ಮಿಲಿ ಇದೆ ನೋಡ್ಬೋದು. ತುಂಬ ಚೆನ್ನಾಗಿ ಕೂಡ ಇದೆ ನೋಡಿ. ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಮಣಿಗಳನ್ನು ಕೊಟ್ಟಿದ್ದಾರೆ, ಹಾಗೆ ದಪ್ಪ ಆಗಿರುವಂಥ ವೈಟ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ಸ್ಯಾರಿಲಿ. ಕರಿಮಣಿ ಮಂಗಲಸೂತ್ರದಲ್ಲಿ ಅಂತೂ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ನೋಡಿ ಸ್ಯಾರಿಲಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದನ್ನು ಕೂಡ ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು 6 ಎಳೆಯ ಮುತ್ತಿನ ಹಾರ ಇದು ತುಂಬ ಚೆನ್ನಾಗಿದೆ. ಇದರ ವೇಟ್ ಬಂದುಬಿಟ್ಟು 5 ಗ್ರಾಮ್ ಮೇಲೆ 760 ಮಿಲಿ ಇದೆ ನೋಡಿ. ಅರ್ಧದಷ್ಟು ಮೆರೂನ್ ಕಲರು ಮಣಿಗಳನ್ನು ಹಾಕಿದ್ದಾರೆ. ನಂತರ ಇಲ್ಲಿ ಗೋಲ್ಡ್ ಕಲರು ಮುತ್ತುಗಳನ್ನು ಕೂಡ ಅರ್ಧ ಭಾಗದಷ್ಟು ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದ್ರ ವೇಟು ಬಂದುಬಿಟ್ಟು 5 ಗ್ರಾಮ್ ಮೇಲೆ 3 ಮಿಲಿ ಇದೆ ನೋಡ್ಬೋದು. ಇದು 4 ಲೇಯರು ಮುತ್ತುಗಳನ್ನು ಕೊಟ್ಟಿದ್ದಾರೆ. ಅದು ಅಲ್ಲದೆ ಮಧ್ಯದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಸ್ಟೋನಿಂದು ಡಾಲರ್ ಇದೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು 4 ಗ್ರಾಮಲ್ಲಿ ನೋಡಿ, ತುಂಬ ಗ್ರ್ಯಾಂಡಾಗಿ ಕೂಡ ಇದೆ. ಇದು ಪಾಸ್ತಾ ಕಲರು ಮುತ್ತುಗಳನ್ನು ಕೊಟ್ಟಿದ್ದಾರೆ, ವೈಟ್ ಮಣಿಗಳು ಮತ್ತು ಮಧ್ಯದಲ್ಲಿ ಸ್ಟೋನ್ ಇರುವಂಥ ಡಾಲರ್ ಕೊಟ್ಟಿದ್ದಾರೆ ನೋಡಿ. ಇದ್ರ ವೇಟ್ ಬಂದುಬಿಟ್ಟು 4 ಗ್ರಾಮು. ನೆಕ್ಸ್ಟ್ ಒನ್ ನೋಡ್ಬೋದು, ಇದು 620 ಮಿಲಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬರೀ ಅರ್ಧ ಗ್ರಾಮ್ನಲ್ಲಿ ನಾವು ಈ ಥರ ಮಾಡಿಸ್ಕೋಬೋದು ನೋಡಿ, ಅಷ್ಟೊಂದು ಚೆನ್ನಾಗಿ ಕೂಡ ಇದೆ. ಇದು ಕೂಡ MB jewellers ಮೈಸೂರಲ್ಲೇ ಇರೋದು ಶಾಪು. ಅದರಲ್ಲಿ ನೀವು ತುಂಬ ಕಲೆಕ್ಷನ್ ನೋಡ್ಬೋದು. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು 2 ಗ್ರಾಮು 700 ಮಿಲಿ ಇದೆ ನೋಡಿ. 3 ಲೇಯರ್ ಶಾರ್ಟ್ ನೆಕ್ಲೆಸ್ ಇದು. ವೈಟ್ ಮಣಿಗಳನ್ನು ಕೊಟ್ಟಿದ್ರೆ ಮಧ್ಯದಲ್ಲಿ ತುಂಬ ಚೆನ್ನಾಗಿರುವಂಥ ಪಿಂಕ್ ಸ್ಟೋನನ್ನು ಡಾಲರ್ ಆಗಿ ಕೊಟ್ಟಿದ್ದಾರೆ ನೋಡಿ. ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಇದೆ, ಸುತ್ತಲೂ ವೈಟ್ ಸ್ಟೋನನ್ನು ಕೊಟ್ಟಿದ್ದಾರೆ. ಇದು ಕೂಡ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ವೇಟ್ ಬಂದುಬಿಟ್ಟು 6 ಗ್ರಾಮ್ ನೋಡಿ. ಪಾಸ್ತಾ ಕಲರು 2 ಎಳೆ ಮುತ್ತಿನ ಹಾರ ನೋಡಿ. ಮಧ್ಯದಲ್ಲಿ ಡಾರ್ಕ್ ಗ್ರೀನ್ ಆಗಿರುವಂಥ ಒಂದು ಸ್ಟೋನನ್ನು ಕೊಟ್ಟಿದ್ದಾರೆ. ಸುತ್ತಲೂ ಇಲ್ಲಿ ಚಿಕ್ಕದಾಗಿರುವಂಥ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಒನ್ ನೋಡೋದಾದ್ರೆ ಇದು ಕೂಡ ವ್ಯಾಕ್ಸ್ ಮಾಲ ನೋಡಿ. ಇದರ ವೇಟ್ ಬಂದುಬಿಟ್ಟು 2 ಗ್ರಾಮ್ ಮೇಲೆ 400 ಮಿಲಿ ಇದೆ. ಮೆರೂನ್ ಕಲರಲ್ಲಿ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ನೋಡಿ. ಈಗಂದ್ರೂ ಇವನ್ನ ತುಂಬ ಚೆನ್ನಾಗಿ ಟ್ರೆಂಡ್ ಆಗಿಬಿಟ್ಟಿದ್ದವು. ಇವಾಗ ನೆಕ್ಸ್ಟ್ ನೋಡೋದಾದರೆ ಇದನ್ನು ಕೂಡ ನೋಡ್ಬೋದು. ಕರಿಮಣಿಯಿಂದ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಲಕ್ಷ್ಮಿ ಡಾಲರ್ ಎಂದು ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಗೋಲ್ಡು ಮಣಿಗಳನ್ನು ಕೊಟ್ಟಿದ್ದಾರೆ. ಇದರ ವೇಟ್ ಬಂದುಬಿಟ್ಟು 5 ಗ್ರಾಮ್ ನೋಡಿ. ಇದು ಅಂತೂ ಟ್ರೆಂಡ್ ಆಗಿಬಿಟ್ಟಿದೆ. ಸ್ಯಾರಿಲಂತೂ ತುಂಬ ಚೆನ್ನಾಗಿರುತ್ತೆ. ನಾವು ಗೋಲ್ಡ್ ಮಂಗಳಸೂತ್ರ ಹಾಕ್ತಾಗಿದ್ರೆ ಒಂದು ಹಾಕಿದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು 5 ಗ್ರಾಮಲ್ಲಿ ಶಾರ್ಟ್ ನೆಕ್ಲೆಸು, ಮಧ್ಯದಲ್ಲಿ ಲಕ್ಷ್ಮಿ ಕೊಟ್ಟಿದ್ದಾರೆ. ಅಲ್ಲೊಂದಲ್ಲೊಂದು ರೆಡ್ಡು ಮತ್ತು ಗ್ರೀನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ ನೋಡ್ಬೋದು. ಇದು ಕೂಡ MB jewellers ಮೈಸೂರಲ್ಲೇ ಇರೋದು. ಕಾಂಟ್ಯಾಕ್ಟ್ ನಂಬರು ಮೇಲೆ ಇದೆ ನೋಡಿ, ಅದಕ್ಕೆ ಕರೆ ಮಾಡಿ ಇವತ್ತಿನ ಪ್ರೈಸ್ ಕೂಡ ಹೇಳ್ತಾರೆ. ನೆಕ್ಸ್ಟ್ ಒನ್ ನೋಡ್ಬೋದು, ಇದು 6 ಗ್ರಾಮ್ ಮೇಲೆ 700 ಮಿಲಿ ಇದೆ ನೋಡಿ. ಇದು ಪಿಂಕ್ ಮಣಿಗಳಿಂದ ಮಾಡಿದ್ದಾರೆ ಮುತ್ತಿನ ಹಾರ. ಸೈಡಲ್ಲಿ ಎರಡು ಕಡೆ ಎಲಿಫೆಂಟ್ ಡಾಲರ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದನ್ನು ಕೂಡ ನೋಡ್ಬೋದು, 600 ಮಿಲಿ ಇದೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ನೀವು ಬ್ಲಾಕ್ ಮಣಿಗಳು ಬೇಡ ಅಂತಂದರೆ ನಿಮ್ಗೆ ಇಷ್ಟವಾದ ಕಲರನ್ನು ಹೇಳಿಸ್ಬಿಟ್ಟು ಮಾಡಿಸ್ಕೋಬೋದು. ಇದು ಕೂಡ MB jewellers ಮೈಸೂರಲ್ಲೇ ಇರೋದು. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ಕೂಡ ಶಾರ್ಟ್ ನೆಕ್ಲೆಸ್ಸು, ಇದು ಕೂಡ 5 ಗ್ರಾಮಲ್ಲೇ ಇರೋದು. ಇಲ್ಲಿ 3 ಲೇಯರ್ ಮುತ್ತಿನ ಹಾರ ಇದ್ದಾವೆ, ಆದರೆ ಮಧ್ಯದಲ್ಲಿರುವಂಥ ಡಾಲರ್ ಕೂಡ ಚೇಂಜ್ ಆಗಿದೆ. ಇದೇ ಥರ ತುಂಬ ಡಿಸೈನ್ಸ್ಗಳಿದ್ದಾವೆ ನೋಡಿ, ಅದನ್ನೇ ನಾನು ತೋರಿಸ್ತಾ ಇದ್ದೀನಿ. ಒಂದೇ ಥರ ಇಲ್ಲ ಇವು, ಡಾಲರ್ ಕೂಡ ಚೇಂಜ್ ಇದೆ ನೋಡ್ಬೋದು. ಇದೇ ಥರ ಮೂರನ್ನು ತೋರಿಸಿದ್ದೀನಿ ನಾನು. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ಕೂಡ ಎಲ್ಪೆಂಟು ನಾಲ್ಕೆಳೆ ಮುತ್ತಿನ ಹಾರ ನೋಡಿ. ಇದ್ರ ವೇಟ್ ಬಂದುಬಿಟ್ಟು 3 ಗ್ರಾಮ್ ಮೇಲೆ 500 ಮಿಲಿ ಇದೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ವೇಟ್ ಬಂದುಬಿಟ್ಟು 3 ಗ್ರಾಮ್ ನೋಡಿ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. 5 ಗೋಲ್ಡ್ ಮಣಿಗಳನ್ನು ಕೊಟ್ಟಿದ್ದಾರೆ, ಹಾಗೆ ಒಂದು 7 ಮಣಿಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಗ್ರೀನ್ ಮಣಿಗಳಂತೂ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡೋದಾಯ್ತಂದರೆ ಇದ್ರ ವೇಟ್ ಬಂದುಬಿಟ್ಟು 3 ಗ್ರಾಮಲ್ಲೇ ಇದು ಕೂಡ, ಆದರೆ ಕಲರ್ ಅದು ಗ್ರೀನ್ ಇದೆ, ಇದು ಬ್ಲ್ಯಾಕ್ ಇದೆ ನೋಡಿ. ಇದರಲ್ಲೂ ಕೂಡ ಮಧ್ಯದಲ್ಲಿ 5 ಗೋಲ್ಡ್ ಮಣಿಗಳನ್ನು ಕೊಟ್ಟಿದ್ದಾರೆ, 6 ಬ್ಲ್ಯಾಕ್ ಮಣಿಗಳನ್ನು ಕೊಟ್ಟಿದ್ದಾರೆ ನೋಡ್ಬೋದು. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ಮೇಲೆ 3 ಎಳೆ ಇದೆ, ಕೆಳಗಡೆ 4 ಎಳೆ ಮುತ್ತಿನ ಹಾರ. ಇದರ ವೇಟ್ ಬಂದುಬಿಟ್ಟು 4 ಗ್ರಾಮಲ್ಲಿ ಮಾಡಿಕೊಡ್ಲಾಗುವುದು. ಸೈಡಲ್ಲಿ 2 ಕಡೆ ಡಾಲರ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ಕೂಡ 5 ಗ್ರಾಮಲ್ಲಿ ನೋಡಿ. ಮಧ್ಯದಲ್ಲಿ ಒಂದು ಗ್ರ್ಯಾಂಡ್ ಆಗಿರುವಂಥ ಚಿಕ್ಕದೊಂದು ಗುಂಡಿನ ಮಣಿ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಬೇರೆ ಥರ ಲೋಟಸ್ ಥರ ಡಿಸೈನ್ ಮಾಡಿ ಕೊಟ್ಟಿದ್ದಾರೆ. ಮತ್ತು ಅದರ ಮಧ್ಯದಲ್ಲಿ 6 ಮಣಿಗಳನ್ನು ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಅಲ್ವಾ ಇದೊಂಥರ. ನೆಕ್ಸ್ಟ್ ಒನ್ ನೋಡೋದಾಯ್ತಂದರೆ ಇದು ಶಂಕು ಡಿಸೈನ್ ಇದೆ ನೋಡಿ, ಮೂರೆಳೆ ಮುತ್ತಿನ ಹಾರ. ಇದ್ರ ವೇಟ್ ಬಂದುಬಿಟ್ಟು 3 ಗ್ರಾಮ್ ಮೇಲೆ 700 ಮಿಲಿ ಇದೆ ನೋಡಿ. ಮೂರೆಳೆ ಮುತ್ತಿನ ಹಾರ ತುಂಬ ಇದ್ದಾವೆ. ಸೈಡಲ್ಲಿ ಡಾಲರ್ ಮಾತ್ರ ಚೇಂಜ್ ಇದ್ದಾವೆ ನೋಡ್ಬೋದು. ಒಂದೇ ಥರ ಇಲ್ಲ, ನಾನು ಒಂದೇ ಥರ ತೋರಿಸಿಲ್ಲ, ಇದರಲ್ಲಿ ತುಂಬ ವೆರೈಟಿ ವೆರೈಟಿ ಆಗಿದ್ದಾವೆ. ಇದು ಕೂಡ ನೋಡ್ಬೋದು. ಇದು ಕೂಡ ಮೂರೆಳೆ ಮುತ್ತಿನ ಹಾರ. ಇದರ ವೇಟ್ ಬಂದುಬಿಟ್ಟು 3 ಗ್ರಾಮ್ ಮೇಲೆ 800 ಮಿಲಿ ಇದೆ. ಇದಕ್ಕೂ ಕೂಡ ಸೈಡಲ್ಲಿ 2 ಕಡೆ ಡಾಲರ್ ಕೊಟ್ಟಿದ್ದಾರೆ. ಇದು ತುಂಬಾ ಕೂಡ ಚೆನ್ನಾಗಿರುತ್ತೆ ಸ್ಯಾರಿಯಲ್ಲಿ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದ್ರ ವೇಟ್ ಬಂದುಬಿಟ್ಟು 5 ಗ್ರಾಮ್ ಮೇಲೆ 500 ಮಿಲಿ ಇದೆ, ಅಂದರೆ 5.5 ಗ್ರಾಮಲ್ಲಿದೆ. ವೈಟು ಮತ್ತು ಪಿಂಕು ಬ್ಲೂ ಕಲರ್ ಮಣಿಗಳನ್ನು ಕೊಟ್ಟು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದ್ರ ವೇಟು ಕೂಡ 5 ಗ್ರಾಮಲ್ಲಿ ಮಾಡಿ ಕೊಡಲಾಗುವುದು. ಪರ್ಪಲ್ ಮತ್ತು ವೈಟ್ ಕಲರ್ ಮಣಿಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಸ್ಯಾರಿಲಿ. ಸಿಂಗಲ್ ಆಗಿ ಸಿಂಪಲ್ ಆಗಿರೋರ್ಗಂತೂ ಹೇಳಿ ಮಾಡಿಸಿದಂಥ ಶಾರ್ಟ್ ನೆಕ್ಲೆಸ್ ಇದು. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ಎರಡೆಳೆ ಮುತ್ತಿನ ಹಾರ. ಇದರ ವೇಟ್ ಬಂದುಬಿಟ್ಟು 4 ಗ್ರಾಮ್ ನೋಡಿ. ಇದು ಕೂಡ ಸ್ಯಾರಿಗಾಗಲಿ ಡ್ರೆಸ್ಗಾಗಲಿ ತುಂಬ ಚೆನ್ನಾಗಿರುತ್ತೆ. ವೈಟ್ ಮಣಿಗಳಿದಾವಲ್ಲ, ಇದು ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ಕೂಡ ಅರ್ಧ ಗ್ರಾಮ್ನಲ್ಲೇ ನಾವು ಮಾಡಿಸ್ಕೋಬೋದು. ನಾನು ತೋರಿಸಿರುವಂಥ ಎಲ್ಲ ಮುತ್ತಿನ ಹಾರಗಳು ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗ್ತಾಯಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನಾನು ಮತ್ತೊಂದಿಷ್ಟು ಇದೇ ಥರ ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.